ಪ್ರಿಯ ವೀಕ್ಷಕರೇ ನಮಸ್ಕಾರ. ದಯವಿಟ್ಟು ಎಲ್ಲರೂ ಪೂರ್ತಿ ಕೇಳಿ. ಇದು ಬುದ್ಧಿವಂತರಿಗೆ ಮಾತ್ರ, ದಡ್ರಿಗಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಬುದ್ಧಿವಂತರಾದರೆ ಅರ್ಥ ಮಾಡ್ಕೊಂತೀರ, ದಡ್ರಾದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ದಡ್ರಾದರೆ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡ್ರು ಅರ್ಧಂಬರ್ಧ ನೋಡಿ ತಿಕ್ಕಲ್ ತಿಕ್ಕಲ್ ಥರ ಕಮೆಂಟ್ ಮಾಡ್ತಾಯಿದ್ರೆ ಮಾಡ್ಕೊಳ್ಳಿ, don't care, ಬೇಕಾಗಿಲ್ಲ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಇವಾಗಿನ ವಿಚಾರ ಇವತ್ತು ರ್ಯಾಪಿಡ್ಡು, ಜೊಮ್ಯಾಟೊ, ಸ್ವಿಗ್ಗಿ, ಅವು ಯಾವ ಏನೋ ಯಾರೇನಾದ್ರು ಇದ್ದಾರ ಪ್ರಪಟರೋ ಏನಾರು ಇದೆಯಲ್ಲ, ಇವೆಲ್ಲ ಪೋಟರು, ಇವೆಲ್ಲ ಒಂದು ಯಾವುದು ಕೂಡ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ. ಇವತ್ತು ಆ್ಯಪ್ ಓಪನ್ ಮಾಡ್ಕೊಂಡು ಎಲ್ಲ ಆ್ಯಪಲ್ಲಿ ಇವತ್ತು ಯಾವ್ದು ಬೇಕಾದ್ರೂ ಗಾಡೀಲಿ ಕೆಲಸ ಮಾಡ್ಬೋದು. ಒಂದು ಆ್ಯಪ್ ಇದ್ದು ಬಿಟ್ರೆ ಯಾವ ಗಾಡಿನಾರು ತಗೊಂಡೋಗು, ನೀವು ಬಸ್ಸಾರು ತಗೊಂಡೋಗು, ಲಾರಿನಾರು ತಗೊಂಡೋಗು, ಏನಾರು ತಗೊಂಡೋಗು. ಇವತ್ತು ನಾನು ಒಂದು ಗಾಡಿ ಓಡಿಸ್ಬೇಕಪ್ಪ ಅಂದರೆ ನಾನು RTO ಹೋಗಿ DL ತಗೋಬೇಕು, ಲೈಸೆನ್ಸ್ ತಗೋಬೇಕು. ಲೈಸೆನ್ಸ್ ತಗೊಂಡ್ರೆ ಮಾತ್ರ ನನಗೆ ನಾನು ಗಾಡಿ ಓಡಿಸ್ಬೋದು. ಇಲ್ಲಾಂದ್ರೆ ಲೈಸೆನ್ಸ್ ಇಲ್ಲಾಂದರೆ ಪೊಲೀಸ್ನವ್ರು ದಂಡ ಹಾಕ್ತಾರೆ, ಸಿಗ್ನಲ್ ಜಂಪ್ ಮಾಡಿದ್ರೆ ದಂಡ ಹಾಕ್ತಾರೆ, ನೋ ಪಾರ್ಕಿಂಗಲ್ಲಿ ನಿಲ್ಸಿದ್ರು ದಂಡ ಹಾಕ್ತಾರೆ, ಗಾಡೀಲಿ ಇನ್ಶೂರೆನ್ಸ್ ಇಲ್ಲ ಅಂದ್ರೂ ದಂಡ ಹಾಕ್ತಾರೆ, ಗಾಡೀಲಿ RC book ಇಲ್ಲ ಅಂದ್ರೂ ದಂಡ ಹಾಕ್ತಾರೆ, ಗಾಡಿದು ಪರ್ಮೆಂಟ್ ಕಟ್ಟಿಲ್ಲ ಅಂದ್ರೂ ದಂಡ ಹಾಕ್ತಾರೆ. ಇಷ್ಟೆಲ್ಲ ಕಾನೂನುಗಳು ಇರಬೇಕಾದ್ರೆ ಎಂತೆಂಥ ಕೆಪ್ರಗಳು ಇದೀವಿ ನಮ್ಮ ದೇಶದಲ್ಲಿ, ಎಂತೆಂಥ ಬಕ್ರಗಳು ಇದೀವಿ ನಮ್ಮ ದೇಶದಲ್ಲಿ ಅಂದರೆ ಇವು ಯಾವೂ ಕೂಡ ಸರ್ಕಾರದಲ್ಲಿ ಸಾರಿಗೆ ಇಲಾಖೆಯಲ್ಲಿ ಪರ್ಮಿಷನ್ ತಗೊಂಡಿಲ್ಲ. ಇವತ್ತು ಜೊಮ್ಯಾಟೋದನು ದಯವಿಟ್ಟು ಒಂದೇ ಒಂದು ನಿಮಿಷ ವಿಡಿಯೋ ಇದೆ, ಅದು ನೋಡ್ಕೊಂಬನ್ನಿ, ಮುಂದೆ ಹೇಳ್ತೀನಿ.
ನೋಡಿ, ಇವ್ರು ಯಾರೂ ಕೂಡ ಸಾರಿಗೆ ಇಲಾಖೆಯಲ್ಲಿ ಪರ್ಮಿಷನ್ ತಗೊಂಡಿಲ್ಲ. ನಾವು ಬೈಕಲ್ಲಿ ಮಾಡ್ತೀವೋ, ಕಾರಲ್ಲಿ ಮಾಡ್ತೀವೋ, ಲಾರಿಲಿ ಮಾಡ್ತೀವೋ, ಬಸ್ಸಲ್ಲಿ ಮಾಡ್ತೀವೋ, ಇವ್ರು ಯಾರು ಕೂಡ ಸಾರಿಗೆ ಇಲಾಖೆಯಲ್ಲಿ ಪರ್ಮಿಷನ್ ತಗೊಳ್ದಂಗೆ ಒಂದು ಪುಟ್ಕೋಸಿ ಒಂದು ಆ್ಯಪ್ ಓಪನ್ ಮಾಡ್ಕೊಂಡು ಇವತ್ತು ಜನಗಳು ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇವ್ರು ಯಾರು ಎಲ್ಲದಕ್ಕೂ ಒಂದು ನಾವೊಂದು ಅಂಗಡಿ ಓಪನ್ ಮಾಡೋಕ್ಕೂ ಇವತ್ತು ಒಂದು ಪರ್ಮಿಷನ್ ತರಬೇಕು, ಒಂದು ಮನೆ ಕಟ್ಟೋಕ್ಕೂ ಒಂದು ಪ್ಲ್ಯಾನಿಂಗ್ ತರಬೇಕು, ಒಂದು ಎಲೆಕ್ಟ್ರಿಕಲ್ ಹಾಕ್ಸ್ಕೊಳ್ಳೋಕ್ಕೂ ಒಂದು ಪರ್ಮಿಷನ್ ತರಬೇಕು. ಎಲ್ಲದಕ್ಕೂ ಪರ್ಮಿಷನ್ ಇದೆ, ಎಲ್ಲದಕ್ಕೂ ಪರ್ಮಿಷನ್ ಇದೆ. ಇವ್ರಿಗೆ ಯಾಕೆ ಪರ್ಮಿಷನ್ ಇಲ್ಲ? ಹಂಗಾರೆ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಎಲ್ಲ ಒಂದು ಗಾಡಿ ಓಡ್ಸೋಕೆ ಲೈಸೆನ್ಸ್ ಬೇಕು, ಒಂದು ಗಾಡಿಗೆ ಇನ್ಶೂರೆನ್ಸ್ ಕಟ್ಟಬೇಕು, ಒಂದು ಗಾಡಿಗೆ ಪರ್ಮಿಟ್ ಕಟ್ಟಬೇಕು, ವರ್ಷ ವರ್ಷ ಟ್ಯಾಕ್ಸ್ ಕಟ್ಟಬೇಕು. ಇವ್ರು ಯಾವುದೂ ಇಲ್ಲ, ಯಾವುದೂ ಇಲ್ಲ ರೀ. ಈ ರೀತಿ ಇವತ್ತು ಒಬ್ಬ ಅದ್ರ ಗಾಡಿ ಇಲ್ಲಿ ಹೋಗ್ಬೇಕಾದ್ರೆ ಏನು ಸತ್ತೋದ್ರೆ ಯಾರು ಇದಕ್ಕೆ ಹೊಣೆನೂ ಅಲ್ಲ. ಮೊನ್ನೆ ಜೊಮ್ಯಾಟೋದಲ್ಲಿ ಒಂದು ಹುಡುಗ ಕಾಲು ಮುರ್ಕೊಂಡವನೆ. ಆ ಜೊಮ್ಯಾಟೊ ಕಂಪ್ನಿಯವರು ಒಂದೇ ಒಂದು ರೂಪಾಯಿ ಸಹಾಯ ಮಾಡಿಲ್ಲ. ಆಟೋ ಡ್ರೈವರ್, ಆಟೋ ಚಾಲಕರು ಹೋಗಿ ಸುಮಾರು ಒಂದು 40,000 ಆ ಆಟೋ ಡ್ರೈವರಿಗೆ ಕೊಟ್ಟು ಬಂದಿದ್ದಾರೆ. ಯಾರು ಇದಕ್ಕೆಲ್ಲ ಹೊಣೆ? ಸುಮ್ಮನೆ ತಲೆಯೆಲ್ಲ ಮಾತಾಡ್ತಾರೆ ಇಡಿಯಟ್ಗಳು.
ನೋಡಿದ್ರಲ್ಲ, ಸ್ವಿಗ್ಗಿ, ಜೊಮ್ಯಾಟೊ ಇವೆಲ್ಲ ಫುಡ್ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎದರಲ್ಲಿ ಮಾಡ್ತೀವಿ ಅಂತ ಪರ್ಮಿಷನ್ ತಗೊಂಡಿದ್ದಾರೆ? ನಾನು ದ್ವಿಚಕ್ರ ವಾಹನದಲ್ಲಿ ಮಾಡ್ತೀನೋ, ಆಟೋದಲ್ಲಿ ಮಾಡ್ತೀನೋ, ಬಸ್ಸಲ್ಲಿ ಮಾಡ್ತೀನೋ, ಕಾರಲ್ಲಿ ಮಾಡ್ತೀನೋ, ಲಾರಿಲಿ ಮಾಡ್ತೀನೋ ಅಂತ ತಗೊಂಡವ್ರ? ಇಲ್ಲ, ಬರೇ ಸ್ವಿಗ್ಗಿ ಫುಡ್ ಡೆಲಿವರಿ ಅಷ್ಟೇ. ಅವರು ಸ್ವಿಗ್ಗಿ ಫುಡ್ ಡೆಲಿವರಿ 10 ನಿಮಿಷದಲ್ಲಿ ನಿಮ್ಮ ಮನೆ ಬಾಗಿಲಿಗೆ. ನೀನು ಯಾವನ್ ಮಾಡ್ತೀಯೋ, ಯಾರು ಮಾಡ್ತೀಯೋ, ಯಾರು ಗೊತ್ತಿಲ್ಲ ಓನರ್ಗೆ. ಮೊಬೈಲಲ್ಲಿ ಒಂದು ಆ್ಯಪ್ ಮಾಡ್ಕೊಂಬಿಟ್ಟು ಅವನು ಆರಾಮಾಗಿ ಹೆಂಡ್ರ ಮಕ್ಕಳ ಜೊತೆಗೆ ಮೋಜು ಮಸ್ತಿ ಮಾಡ್ಕೊಂಡು ಚೆನ್ನಾಗಿದ್ದಾನೆ. ನಾವಿಲ್ಲಿ
100 ರೂಪಾಯಿ ಸಂಪಾದನೆ ಮಾಡಿದರೆ, ಒಂದು 100 ರೂಪಾಯಿ ಸಂಪಾದನೆ ಮಾಡಿದ್ರೆ 40 ರೂಪಾಯಿ ನಮಗೆ ಬರುತ್ತೆ, 60 ರೂಪಾಯಿ ಅವ್ರಿಗೆ ಹೋಗುತ್ತೆ. ಗೊತ್ತಾಯ್ತಾ? ಏನು ಬಂದುಡ್ಬೋದು 100ಕ್ಕೆ 100ಕ್ಕೆ ಬಂದು, ಅದೆಲ್ಲ ಬರೀ ಸುಳ್ಳು. ಇವತ್ತು ನಾವೇನು ಮಾಡ್ತಾ ಇದೀವಿ? ಬೇರೆ ರಾಜ್ಯದವರನ್ನ ಸಾಕ್ತಾ ಇದೀವಿ, ನಮ್ಮನ್ನ ನಾನು ಸಾಕ್ತಾ ಇಲ್ಲ. ಇವತ್ತು ಬೇರೆ ರಾಜ್ಯದವ್ರನ್ನ ಸಾಕ್ತಾ ಇದೀವಿ. ಇಲ್ಲಿ ನಾವು ಜೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ರ್ಯಾಪಿಡ್ ಆಗಿರ್ಬೋದು, ಪೋರ್ಟರ್ ಆಗಿರ್ಬೋದು, ಇಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲ ಬಡವ್ರ ಮಕ್ಕಳನ್ನೇ. ಜೀವನಕ್ಕೋಸ್ಕರ ಮಾಡ್ತಾ ಇರೋದು. ಜೀವನಕ್ಕೋಸ್ಕರ, ಇಲ್ಲಿ ಸೋಕಿಗೋಸ್ಕರ ಯಾರು ಮಾಡ್ತಾ ಇಲ್ಲ. ಇಲ್ಲಿ ಯಾರು ಕೂಡ ಇದನ್ನು ವಿರೋಧನೂ ಮಾಡ್ತಾ ಇಲ್ಲ. ಇವರು ಮಾಡಂಗಿದ್ರೆ ಸಾರಿಗೆ ಇಲಾಖೆಯಲ್ಲಿ ಎಲ್ಲ ಪರ್ಮಿಷನ್ ತಗೊಂಡು ಮಾಡಬೇಕು. ಇಲ್ಲಿ ಕೆಲಸ ಮಾಡಬೇಕಾದ್ರೆ ನಮಗೆ ಅವು ಫೆಸಿಲಿಟಿ ಕೊಡಬೇಕು. ಯಾವುದೇ ಫೆಸಿಲಿಟಿ ಇಲ್ಲ. ನೀವೇನಾದ್ರೂ ಅರ್ಜೆಂಟಾಗಿ ಫಾಸ್ಟಾಗಿ ಹೋಗ್ತೀರಾ, ಏನು ಸ್ವಿಗ್ಗಿ ಜೊಮ್ಯಾಟೋದ್ರೆ ನಿಧಾನಕ್ಕೆ ಹೋಗಲ್ಲಪ್ಪ. ಏನಂಗ ಆಕಾಶ ಡ್ರಿ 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 ಅನ್ಕೊಂಡು ಹೋಗ್ಬಿಡ್ತೀರಿ ನೀವೆಲ್ಲ. ಒಬ್ಬನಾದ್ರೂ ನಿಧಾನಕ್ಕೆ ಹೋಯ್ತೀರಾ? ಒಬ್ಬನಾದ್ರೂ ನಿಧಾನಕ್ಕೆ ಸಮಾಧಾನ ಮಾಡ್ಕೊಂಡು ಹೋಯ್ತೀರಾ? ಏನಂಗ ಏ ನೀವು ಹಂಗೆ ಹೋಗಿ ಬಿದ್ದರೆ ಯಾವನು ಬರಲ್ಲ ಕಣಯ್ಯ, ಯಾವನು ಬರಲ್ಲ. ಆ ಕಂಪ್ನಿ ಓನರಂತೂ ಬರೋದಿಲ್ಲ ನಿಮ್ಮನ್ನ ನೋಡಕ್ಕೆ. ನೀವು ಯಾರನ್ನೋದು ಗೊತ್ತಾಗಿರಲ್ಲ. ಒಟ್ಟು ಅವ್ನಿಗೆ ಏನು ಗೊತ್ತಾಗುತ್ತಪ್ಪ ಅಂದರೆ, ನನ್ನ ಕಂಪ್ನಿಲಿ 50,000 ಜನ ಕೆಲಸ ಮಾಡ್ತಾರೆ. ಅಲ್ಲಿ ಮಾಡ್ತಿರೋದು ನಾಗರಾಜ್ ಮಾಡ್ತಾನೋ, ಇನ್ನು ನಿಂಗಪ್ಪ ಮಾಡ್ತಾನೋ, ಇಲ್ಲ ಕೆಂಪಣ್ಣ ಮಾಡ್ತಾನೋ, ಯಾರು ಮಾಡ್ತಾನೆ, ಯಾವ ಊರನ್ನು ಮಾಡ್ತಾನೆ ಅಂತ ಯಾವನಿಗೂ ಓನರ್ಗೆ ಗೊತ್ತೇ ಇರಲ್ಲ. ಯಾಕಂದರೆ ಒಂದು ಓನರ್ ಆಗಿರೋನು ಎಲ್ಲ ತಿಳ್ಕೋಬೇಕು. ಎಷ್ಟು ಜನ ನನ್ನ ಹತ್ರ ಕೆಲಸ ಮಾಡ್ತಾರೆ, ಅವ್ರು ಯಾರು, ಅವ್ರನ್ನ ಗುರುತಿಸ್ಬೇಕು. ಅಟ್ಲೀಸ್ಟು 6 ತಿಂಗಳಿಗೊಂದ್ಸತಿನೋ, ವಾರಕ್ಕೊಂದು, ಒಂದು ವರ್ಷಕ್ಕೊಂದ್ಸತಿನೋ, ಯಾವುದು ಸಂಬಳ ಇಂಕ್ರಿಮೆಂಟ್ ಇಲ್ಲ, ಎಂಥದಿಲ್ಲ, ESI ಇಲ್ಲ, PF ಇಲ್ಲ, ಯಾವುದಿಲ್ಲ. ಇವೆಲ್ಲ ಬೋಗಸ್ ಕಂಪ್ನಿಗಳು. ಯಾವಾಗ ಬೇಕಾದ್ರೂ ಮುಚ್ಚಾಕ್ಬೋದು, ಯಾವಾಗ ಬೇಕಾದ್ರೂ ಮುಚ್ಕೊಂಡು ಹೋಗ್ಬೋದು. ಅದಕ್ಕೆ ಒಂದು ಮನೆ ಕಟ್ಟಿಸ್ತೀವಿ ಅಂದರೂ ಕೂಡ BBMPಲಿ ಹೋಗಿ ನಾವು ಪ್ಲ್ಯಾನಿಂಗ್ ತರಬೇಕು, ಅಲ್ಲಿ ಪ್ಲ್ಯಾನಿಂಗ್ ಲೈಸೆನ್ಸ್ ತಗೊಂಬರ್ಬೇಕು. ಒಂದು ನೀರು ಹಾಕಿಸ್ತೀವಿ ಅಂದರೂ ಕೂಡ ಇವತ್ತು BWSSB ಹತ್ರ ಹೋಗಿ ಅಲ್ಲಿ ಕೂಡ ಲೈಸೆನ್ಸ್ ತಗೋಬೇಕು. ಎಲ್ಲ ತಗೊಂಬಂದ್ರು ಮಾತ್ರ ನಮಗೆ ಪರ್ಮಿಷನ್ ಕೊಡ್ತಾರೆ. ನಾನು ಮನೆ ಕಟ್ಟಿಸ್ತೀನಿ ಅಂದರೆ ಎಷ್ಟು ಫ್ಲೋರ್ ಕಟ್ಟಿಸ್ತೀನಿ, ಅಷ್ಟು ಫ್ಲೋರ್ ಮಾತ್ರ ಕಟ್ಟಿಸ್ಬೇಕು. ಅದಕ್ಕೂ ಪರ್ಮಿಷನ್ ತರಬೇಕು. ಒಂದು ಫ್ಲೋರ್ ಕಟ್ಟಿಸ್ತೀನ, ಎರಡು ಫ್ಲೋರ್ ಕಟ್ಟಿಸ್ತೀನ, ಇದಕ್ಕೆಲ್ಲ ರೂಲ್ಸ್ ಅವೆ. ಯಾಕೆ ಈ ಕಂಪ್ನಿಗಳಿಗೆ ರೂಲ್ಸ್ ಇಲ್ವಾ? ಯಾವನವನೋ ಎಲ್ಲೆಲ್ಲಿಂದನೋ ಬಂದು ಆಪ್ ಮಾಡ್ಕೊಂಡು ಇನ್ನು ಏನೇನೋ ಮಾಡ್ತಾನೆ, ಆಪ್ ಡೌನ್ಲೋಡ್ ಮಾಡ್ಕೊಂಡು ಇನ್ನೇನೋ ಕೆಟ್ಟ ಕೆಟ್ಟೆಲ್ಲ ಬಿಸ್ನೆಸ್ ಮಾಡ್ತಾನೆ. ಅದರಲ್ಲಿ ಗಾಂಜಾ ಮಾಡ್ಬೋದು, ಅಫೀಮ್ ಮಾಡ್ಬೋದು. ಯಾವನ್ ಕೇಳ್ತಾನೆ? ಇವತ್ತೊಂದು ಝೊಮ್ಯಾಟೊದಲ್ಲಿ ಒಂದು ಹುಡುಗ ಬಿದ್ದೋದ, ಆ ಕಂಪ್ನಿಯವ್ರು ಬಂದ್ರ, ಕಾಲು ಮುರ್ಕೊಂಡು ಹೋದ. ಯಾರು ಸಹಾಯ ಮಾಡಿದ್ದು? ಆಟೋ ಚಾಲಕ ಸಂಘಟನೆಯವ್ರು ಮಾಡಿದ್ದು, ಗೊತ್ತಾಯ್ತಾ ಇಡಿಯಟ್? ಆ ಹುಡುಗನಿಗೆ ಆಟೋ ಚಾಲಕರ ಸಂಘಟನೆಯವರೇ ಮಾಡಿದ್ದು, ಬೇರೆ ಯಾರಲ್ಲ. ಆ ಕಂಪ್ನಿನಂತೂ ಬರಲೇ ಇಲ್ಲ ಅವನು. ಕಂಪ್ನಿಯವ್ನು ಇದುವರೆಗೂ ಮೂಸ್ ಕೂಡ ನೋಡಿಲ್ಲ, ಗೊತ್ತಾಯ್ತಾ? ಮಾಡ್ಕೊಳ್ಳಿ, ಎಲ್ಲ ಲೀಗಲ್ ಆಗಿ ಮಾಡಲಿ. ಅದಕ್ಕೆ ರೂಲ್ಸು ನಾವೆಲ್ಲದನ್ನು ಯಾವ ರೀತಿ ಕಾನೂನು ಪಾಲನೆ ಮಾಡ್ತೀವೋ ಎಲ್ಲದನ್ನು ಮಾತ್ರ ನಾವು ಮಾತ್ರ ಮಾಡಬೇಕು, ಅವ್ರು ಮಾಡಬಾರ್ದು. ಹಂಗಾದ್ರೆ ಎಲ್ಲದಕ್ಕೂ ಕಾನೂನು ಇದೆ, ಅದ್ರ ಪ್ರಕಾರ ಮಾಡಬೇಕು. ರೂಲ್ಸ್ಗಳಿದ್ದಾವೆ, ಅದ್ರ ಪ್ರಕಾರ ಮಾಡಬೇಕು. ಏನಿಲ್ದಂಗೆ ಮಾಡಿದ್ರೆ ನಮ್ಮ ಜೀವನ ಜೊತೆಗೆ ಇವ್ರು ಆಟ ಆಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆ ಆಗಲಿ, ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.